Namaste gelati, ನನ್ನ ಹೆಸರು ಗಂಗಾ. ನನ್ನ ಚಾನಲ್ಗೆ ನಿಮ್ಗೆಲ್ಲರಿಗೂ welcome. ಈಗ ಬೇಸಿಗೆ ಕಾಲ ಆಗಿರೋದ್ರಿಂದ ಈ ಸೀಸನ್ನಿಂದ fruit ಯಾವ್ದಂತಂದ್ರ ಅದು ಕಲ್ಲಂಗಡಿ ಹಣ್ಣು. ಆ ಸೀಸನ್ನಿಗೆ ತಕ್ಕಂಗ ಸೀಸನಲ್ ಫ್ರೂಟ್ಸ್ ತಿನ್ಬೇಕಂತ ಹೇಳ್ತಾರ. ಸೊ ಈ ಕಲ್ಲಂಗಡಿ ಹಣ್ಣು ಗರ್ಭಿಣಿಯರು ಸೇವಿಸಿದಾಗ ಅವ್ರಿಗೆ ಅದರಿಂದ ಆಗುವ ಬೆನಿಫಿಟ್ಸ್ ಯಾವ್ಯಾವಂತ ಈ ವಿಡಿಯೋದಾಗ ಹೇಳ್ತೀನಿ. ಹಾಗೆ ಅದರಿಂದ ಆಗುವ ತೊಂದರೆಗಳು ಯಾವಂತನೂ ಹೇಳ್ತೀನಿ. ತೊಂದರೆ ಆಗುತ್ತಾ? ಹೌದು, ಕಲ್ಲಂಗಡಿ ಹಣ್ಣು ತಿಂದಾಗ ಎಲ್ಲ ಗರ್ಭಿಣಿಯರಿಗೆ ತೊಂದರೆ ಆಗಲ್ಲ, ಕೆಲವು ಗರ್ಭಿಣಿಯರಿಗೆ ತೊಂದರೆ ಆಗ್ಬಹುದು. ಯಾವ ಗರ್ಭಿಣಿಯರಿಗೆ ಆಗ್ತದ, ಹಾಗೆ ಯಾಕೆ ಆಗ್ತದ ಅಂತ ಎಲ್ಲ ಈ ವಿಡಿಯೋದಾಗ ಹೇಳ್ತೀನಿ. ಪ್ಲಸ್ ಈ ಕಲ್ಲಂಗಡಿ ಹಣ್ಣು ತಿನ್ನೋಕ್ಕಿಂತ ಮುಂಚೆ ಕೆಲವು ಒಂದೆರಡು ವಿಷಯಗಳನ್ನ ಗಮನದಲ್ಲಿ ಇಟ್ಕೊಂಡು ಸೇವಿಸ್ಬೇಕಾಗ್ತದ. ಸೊ ಅವೆಲ್ಲ ಯಾವ್ಯಾವಂತ ಈ ವಿಡಿಯೋದಾಗ ಹೇಳ್ತೀನಿ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ, ಹಾಗೆ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ಕಲ್ಲಂಗಡಿ ಹಣ್ಣಿಗೆ Hydrating fruits ಅಂತಾನೂ ಕರೀತಾರ. ಯಾಕಂತಂದ್ರ ಇದರಲ್ಲಿ 92% ಅಂದ್ರೆ 92% ಅಷ್ಟು ನೀರಿನ ಅಂಶ ಇರ್ತದ. ಅದ್ರ ಜೊತೆಗೆ ಉಳಿದ ಭಾಗ ಬೇರೆ ಪೋಷಕಾಂಶಗಳು ಇರ್ತಾವ, ಅಂದ್ರೆ ವೈಟಮಿನ್ಸ್ ಹಾಗೂ ಮಿನರಲ್ಸ್ ಕೂಡ ಇರ್ತಾವ. ಸೊ ಜಾಸ್ತಿ ನೀರು ಅದ್ರ ಜೊತೆ ಪೋಷಕಾಂಶ ಇರುವಂತ ಒಂದು ಹಣ್ಣಂದ್ರೆ ಅದು ಕಲ್ಲಂಗಡಿ ಹಣ್ಣು. ಹಾಗಾಗಿ ಗರ್ಭಿಣಿಯರು ಈ ಹಣ್ಣನ್ನ ಸೇವಿಸಿದಾಗ ಏನಾಗ್ತದ, ಅವ್ರದ್ದು ಡೈಜೆಷನ್ ಎಲ್ಲ ಇಂಪ್ರೂವ್ ಆಗ್ತದ. ಈ ಡೈಜೆಷನ್ ಇಶ್ಯೂಸ್ ಎಲ್ಲ ಬಹಳ ಕಾಮನ್ ಆಗಿ ಗರ್ಭಿಣಿಯರು ಫೇಸ್ ಮಾಡ್ತಾ ಇರ್ತಾರ ಪ್ರೆಗ್ನೆನ್ಸಿನಾಗ. ಸೊ ಈ ಹಣ್ಣು ತಗೊಳೋದ್ರಿಂದ ಏನಾಗ್ತದ, ನಿಮ್ದು ಏನೇ ಡೈಜೆಷನ್ ಇಶ್ಯೂಸ್ ಇರ್ತದಲ್ಲ ಅದನ್ನೆಲ್ಲ ಟ್ಯಾಕಲ್ ಮಾಡಕ ಹೆಲ್ಪ್ ಮಾಡ್ತದ. ಅದ್ರ ಜೊತೆಗೆ ಬೇಬಿ ಸುತ್ತಮುತ್ತ ಏನ್ ಆಮ್ನಿಯೋಟಿಕ್ ಫ್ಲೂಯಿಡ್ ಇರ್ತದಲ್ಲ ಅದನ್ನ ಕೂಡ ಬ್ಯಾಲೆನ್ಸ್ ಮಾಡಕ ಹೆಲ್ಪ್ ಮಾಡ್ತದ. ಹಾಗೆ ಪ್ರೆಗ್ನೆನ್ಸಿನಾಗ ಏನ್ ಸ್ಟ್ರೆಚ್ ಮಾರ್ಕ್ಸ್ ಬರ್ತಾವಲ್ಲ ಅದು ಕೂಡ ಕಡಿಮೆ ಆಗೋ ಹಂಗ ಹೆಲ್ಪ್ ಮಾಡ್ತದ. ಗರ್ಭಿಣಿಯರಿಗೆ ನೀರಿನ ರಿಕ್ವೈರ್ಮೆಂಟ್ ಸ್ವಲ್ಪ ಜಾಸ್ತಿನೇ ಇರ್ತದ ಮಾಮೂಲ್ಗಿಂತ. ಯಾಕಂತಂದ್ರ ಅವಾಗ ಹೆಚ್ಚಿಗೆ ರಕ್ತ ಉತ್ಪತ್ತಿ ಮಾಡಕ ನೀರ್ ಬೇಕಾಗ್ತದ, ಹಾಗೆ ಆಮ್ನಿಯೋಟಿಕ್ ಫ್ಲೂಯಿಡ್ ಬ್ಯಾಲೆನ್ಸ್ ಮಾಡಕ್ಕೂ ನೀರ್ ಬೇಕಾಗ್ತದ, ಮತ್ತ ಬ್ಲಡ್ ಸರ್ಕ್ಯುಲೇಷನ್ ಆಗಕ್ಕೂ ನೀರ್ ಬೇಕಾಗ್ತದ, ಹಾಗೆ ಬ್ಲಡ್ ವಾಲ್ಯೂಮ್ ಮೇಂಟೈನ್ ಮಾಡಕ್ಕೂ ನೀರ್ ಬೇಕಾಗ್ತದ. ಹಾಗಾಗಿ ನಾವು ನೀರು ಸ್ವಲ್ಪ ಜಾಸ್ತಿ ಕುಡಿತಾನೆ ಇರ್ಬೇಕಾಗ್ತದ. ಅದ್ರ ಜೊತೆಗೆ ಈ ತರ ನೀರಿನ ಅಂಶ ಉಳ್ಳಂತ ಒಂದು ಹಣ್ಣುಗಳ ಸೇವನೆ ಮಾಡಿದಾಗ ನಮಗ ನೀರಿನ ಕೊರತೆ ಆಗ್ಲಾರ್ದಂಗ ನೋಡ್ಕೋತದ, ದೇಹನು ಹೈಡ್ರೇಟೆಡ್ ಆಗಿ ಇಡ್ತದ. ನೆಕ್ಸ್ಟ್ ಈಗ ವೆರಿ ಇಂಪಾರ್ಟೆಂಟ್ ಬೆನಿಫಿಟ್ ಯಾವ್ದಂತಂದ್ರ ಹೈ BP ಆಗ್ಲಾರ್ದಂಗ ನೋಡ್ಕೋತದ, ಅದ್ರ ಜೊತೆಗೆ ಜಾಸ್ತಿ ಸ್ವೆಲ್ಲಿಂಗ್ ಆಗ್ಲಾರ್ದಂಗ ನೋಡ್ಕೋತದ. ಈ ಸ್ವೆಲ್ಲಿಂಗ್ ಬಗ್ಗೆ ನಂದು ಲಾಸ್ಟ್ ವಿಡಿಯೋನೇ ಮಾಡಿದ್ದೆ. BP ಜಾಸ್ತಿ ಆದಾಗನು ಅತಿಯಾದ ಸ್ವೆಲ್ಲಿಂಗ್ ಬರ್ತದಂತ. ಸೊ ಈ ಹಣ್ಣು ಸೇವನೆ ಮಾಡೋದ್ರಿಂದ ಏನಾಗ್ತದ, ಅತಿಯಾದ ಸ್ವೆಲ್ಲಿಂಗ್ ಬರಂಗಿಲ್ಲ, ಹಾಗೆ BPನೂ ಕೂಡ ಹೈ ಆಗ್ಲಾರ್ದಂಗ ನೋಡ್ಕೋತದ. ಹಾಗೆ ಕೆಲವು ಜನ ಗರ್ಭಿಣಿಯರಿಗೆ ಕನ್ಸ್ಟಿಪೇಷನ್ ಇಶ್ಯೂಸ್ ಆಗ್ತದ ಪ್ರೆಗ್ನೆನ್ಸಿನಾಗ. ಸೊ ಈ ಹಣ್ಣು ಸೇವನೆ ಮಾಡೋದ್ರಿಂದ ಅದು ಕೂಡ ಹೋಗ್ಲಾಡ್ಸ್ಬೋದು. ಕೆಲವು ಸ್ಟಡೀಸ್ ಪ್ರಕಾರ ಈ ಹಣ್ಣು ಸೇವನೆ ಮಾಡೋದ್ರಿಂದ ನಮಗ ಪ್ರೀ ಮ್ಯಾಚೂರ್ ಡೆಲಿವರಿ ಆಗೋದ್ರಿಂದ ತಡೆಗಟ್ಟುತ್ತದಂತ, ಮತ್ತ ಫೀಟಲ್ ಗ್ರೋತ್ ಅಂದ್ರೆ ಬೇಬಿ ಗ್ರೋತ್ ಕೂಡ ಚಲೋ ಆಗ್ತದಂತ, ಹಾಗೆ ಏನು ಬರ್ತ್ ಡಿಫೆಕ್ಟ್ಸ್ ಆಗ್ಲಾರ್ದಂಗ ನೋಡ್ಕೋತದಂತ.
ಹಾಗೆ Pregnancy ನಾಗ ಆಗುವಂಥ ಮಾರ್ನಿಂಗ್ ಸಿಕ್ನೆಸ್ ಆಗಿರ್ಬೋದು ಮತ್ತು ಕ್ರ್ಯಾಂಪ್ಸ್ ಆಗಿರ್ಬೋದು, ಅದನ್ನೆಲ್ಲ ಫೈಟ್ ಮಾಡೋಕೆ ಈ ಹಣ್ಣು ಹೆಲ್ಪ್ ಮಾಡ್ತದ. ನೆಕ್ಸ್ಟ್ ಇನ್ನ ಒಂದು ವೆರಿ ಇಂಪಾರ್ಟೆಂಟ್ ಬೆನಿಫಿಟ್ ಅದ, ಯಾವ್ದಂದ್ರೆ ಈ ಕಲ್ಲಂಗಡಿ ಹಣ್ಣಲ್ಲಿ ಲೈಕೋಪಿನ್ ಅನ್ನೋ ಒಂದು ಆಂಟಿ ಆಕ್ಸಿಡೆಂಟ್ ಇರ್ತದ. ಈ ಲೈಕೋಪಿನ್ ಏನ್ ಮಾಡ್ತದಂದ್ರ ಗರ್ಭಿಣಿ ಹೆಂಗಸ್ರಲ್ಲಿ ಏನ್ BP ಆಗ್ತದಲ್ಲ, ಸೊ ಅದು BP ಜಾಸ್ತಿ ಆಗ್ಲಾರ್ದಂಗ, ಹಾಗೆ ಸ್ವೆಲ್ಲಿಂಗ್ ಕೂಡ ಜಾಸ್ತಿ ಆಗ್ಲಾರ್ದಂಗ ನೋಡ್ಕೋತದ. ಒಂದು 150 ಗ್ರಾಮ್ ಕಲ್ಲಂಗಡಿ ಹಣ್ಣಲ್ಲಿ 60% ಅಂದ್ರೆ 60% ಆಫ್ ಲೈಕೋಪಿನ್ ಇರ್ತದಂತ. ಅಂದ್ರ ಅಕಸ್ಮಾತ್ ನಾವು 1 ಕಪ್ ಆಫ್ Watermelon ತಗೊಂಡ್ರೆ ಅದರಲ್ಲಿ 60% ಲೈಕೋಪಿನ್ ಇರ್ತದ. ಅದರಿಂದ ಏನಾಗ್ತದ, ಅದು ನಮಗ ಹೈ BP ಮತ್ತು ಜಾಸ್ತಿ ಸ್ವೆಲ್ಲಿಂಗ್ ಆಗ್ಲಾರ್ದಂಗ ನೋಡ್ಕೊಳ್ಳೋ ಒಂದು 50% ಆ ರಿಸ್ಕ್ ಕಮ್ಮಿ ಮಾಡೋ ಶಕ್ತಿ ಈ ಕಲ್ಲಂಗಡಿ ಹಣ್ಣಲ್ಲಿ ಇರ್ತದ. ನೆಕ್ಸ್ಟ್ ಏನಂದ್ರ ಇದ್ರಾಗ ಪೊಟ್ಯಾಷಿಯಂ ಕೂಡ ಚಲೋ ಇರೋದ್ರಿಂದ BP low ಆಗಿಡಕ ಅಥವಾ ಬ್ಯಾಲೆನ್ಸ್ ಆಗಿಡಕ ಹೆಲ್ಪ್ ಮಾಡ್ತದ. ಈಗ ಬೆನಿಫಿಟ್ಸ್ ಆಯ್ತು, ಅದ್ರ ಜೊತೆಗೆ ಇದು ಕೆಲವು ಗರ್ಭಿಣಿಯರಿಗೆ ತೊಂದರೆ ಕೂಡ ಮಾಡ್ತದ ಅಂತ ಹೇಳದೆ. ಯಾವ ಗರ್ಭಿಣಿಯರಿಗೆ ಇದು ತೊಂದರೆ ಮಾಡ್ತದಂದ್ರ ಯಾರಿಗೆ ಡಯಾಬಿಟಿಸ್ ಇರ್ತದ, ಅಂದ್ರೆ ಜೆಸ್ಟೇಷನಲ್ ಡಯಾಬಿಟಿಸ್, Pregnancy ಎಲ್ಲ ಆಗುವಂಥ ಡಯಾಬಿಟಿಸಿಗೆ ಜೆಸ್ಟೇಷನಲ್ ಡಯಾಬಿಟಿಸ್ ಅಂತಾರ. ಸೊ ಯಾರಿಗೆ ಜೆಸ್ಟೇಷನಲ್ ಡಯಾಬಿಟಿಸ್ ಆಗಿರ್ತದ ಅವ್ರು ಈ ಹಣ್ಣನ್ನ ಅವಾಯ್ಡ್ ಮಾಡೋದು ಭಾಳ ಚಲೋ. ಯಾಕಂದ್ರ ಈ ಹಣ್ಣಲ್ಲಿ ಗ್ಲೈಸಮಿಕ್ ಇಂಡೆಕ್ಸ್ ಹೈ ಆಗಿರ್ತದ, ಹಾಗಾಗಿ ಈ ಹಣ್ಣು ಸೇವನೆ ಮಾಡಿದಾಗ ನಮ್ಮ ಶುಗರ್ ಲೆವೆಲ್ ಟಕ್ ಅಂತ ಹೈ ಆಗ್ತದ. ಹಾಗಾಗಿ ನಿಮಗೇನಾದ್ರೂ ಜೆಸ್ಟೇಷನಲ್ ಡಯಾಬಿಟಿಸ್ ಇತ್ತಂದ್ರ ಅವಾಯ್ಡ್ ಮಾಡ್ರಿ. ಆಮೇಲೆ Pregnancy ಗಿಂತ ಮುಂಚೆ ಶುಗರ್ ಇತ್ತು ಅಂತಂದ್ರೂ ಈ ಹಣ್ಣು ತಗೊಳ್ಳೋದ ಅವಾಯ್ಡ್ ಮಾಡ್ರಿ. ಹಾಗೆ ನೀವೇನಾದ್ರೂ ಈ ಥರ ಶುಗರ್, ಡಯಾಬಿಟಿಸ್ ಅಥವಾ BP ಆಗುವಂಥ ರಿಸ್ಕ್ ನಿಮ್ಮಲ್ಲಿ ಕಾಣ್ ಬರಕತ್ತಿತ್ತು ಅಥವಾ ಡಾಕ್ಟರ್ಸು ಹೇಳ್ತಾರ, ನೀವು ಆದಷ್ಟು ಈ ಥರ ಆಹಾರನ ಸ್ವಲ್ಪ ಅವಾಯ್ಡ್ ಮಾಡ್ರಿ, ನಿಮಗೆ ಶುಗರ್ ಬರೋ ಚಾನ್ಸಸ್ ಅದ ಅಂತ ಹಿಂಗೆ ಏನರ ಹೇಳಿದಾಗ ಅಥವಾ ನಿಮಗೆ ಅನ್ನಿಸ್ದಾಗ ಅಂಥವ್ರನ್ನೂ ಈ ಹಣ್ಣನ್ನ ಅವಾಯ್ಡ್ ಮಾಡ್ರಿ. ಯಾಕಂದ್ರೆ ಇದರಲ್ಲಿ ಶುಗರ್ ಲೆವೆಲ್ ಹೇರಳವಾಗಿರ್ತದ, ನಿಮ್ದು ಶುಗರ್ ಲೆವೆಲ್ ಕೂಡ ಹೆಚ್ಚಿಗೆ ಆಗ್ತದೆ ಈ ಹಣ್ಣು ಸೇವನೆ ಮಾಡಿದಾಗ. ಆಮೇಲೆ ಕೊನೆಯದಾಗಿ ಈ ಹಣ್ಣು ತಿನ್ನೋಕ್ಕಿಂತ ಮುಂಚೆ ಒಂದೆರಡು ವಿಷಯನ ಗಮನದಲ್ಲಿ ಇಟ್ಕೋಬೇಕಾಗ್ತದೆ ಗರ್ಭಿಣಿಯರು. ಯಾವ್ಯಾವ ಅಂತಂದ್ರ ಈ ಹಣ್ಣನ್ನ ಕಟ್ ಮಾಡಿ ಭಾಳ ತನ ಇಟ್ಟು ತಿನ್ನಕ್ ಹೋಗ್ಬೇಡ್ರಿ. ಕಟ್ ಮಾಡಿದಾಗ ಅವಾಗಿಂದ ಅವಾಗೆ ತಿನ್ರಿ. ಈ ಹಣ್ಣಂತಲ್ಲ, ಯಾವುದೇ ಹಣ್ಣು ಕಟ್ ಮಾಡಿ ಭಾಳ ತನ ಇಟ್ಟು ತಿನ್ಬಾರ್ದು. ಅಂದ್ರೆ ಲೈಕ್ ಒಂದ್ 2-3 ತಾಸಷ್ಟು, 2-3 ತಾಸಷ್ಟು ಇಟ್ಟು ಆಮೇಲೆ ತಿನ್ನಕ್ ಹೋದ್ರೆ ಅದು ಫುಡ್ ಪಾಯ್ಸನಿಂಗ್ ಆಗ್ತದ. ಅದರಿಂದ ನಮ್ಮ ಮಗುಗ್ನು ತೊಂದರೆ ಆಗುವಂಥ ಚಾನ್ಸ್ ರಿಸ್ಕ್ ಜಾಸ್ತಿ ಇರ್ತದ. ಹಾಗೆ Pregnancy ನಾಗ ಸ್ವಲ್ಪ ಹೈಜೀನ್ ಮೇಂಟೈನ್ ಮಾಡೋದು ಭಾಳ ಚಲೋ. ಯಾಕಂದ್ರೆ ಯಾವುದೇ ಒಂದು ಹಣ್ಣು, ಕಲ್ಲಂಗಡಿ ಹಣ್ಣು ಅಂತಲ್ಲ, ಯಾವುದೇ ಹಣ್ಣು ತಂದ್ರೂ ಕ್ಲೀನಾಗಿ ವಾಶ್ ಮಾಡಿಬಿಟ್ಟೆ ಕಟ್ ಮಾಡಿ ತಿನ್ನೋದು ಚಲೋ. ಆಮೇಲೆ ಕಲ್ಲಂಗಡಿ ಹಣ್ಣನ್ನ ಆದಷ್ಟು ನೀವು ಈವ್ನಿಂಗ್ ಟೈಮಲ್ಲಿ ಅಂದರೆ ಸಂಜೆ ಹೊತ್ತಲ್ಲಿ ಅಥವಾ ರಾತ್ರಿ ಹೊತ್ತಲ್ಲಿ, ಅಂದ್ರೆ ಒಂದು ಸಂಜೆ 5 ಆದ್ಮೇಲೆ ತಿನ್ನೋಕ್ಕೆ ಹೋಗಬೇಡ್ರಿ, ಅವಾಗ ಅವಾಯ್ಡ್ ಮಾಡಿರಿ ಸಂಜೆಗೆ ಮತ್ತು ರಾತ್ರಿ ತಿನ್ನೋದನ್ನು. ಯಾಕಂತಂದ್ರೆ ಅವಾಗ ಏನಾದರೂ ನೀವು ರಾತ್ರಿ ಹೊತ್ತಲ್ಲಿ ಈ ಹಣ್ಣು ತಿಂದ್ರೆ ನಿಮಗೆ ರಾತ್ರಿ ಟೈಮ್ನಾಗ ಜಾಸ್ತಿ ಯೂರಿನ್ಸ್ ಬರ್ತದ. ಹಾಗಾಗಿ ನೀವು ಅಗ್ಲಗ್ಲ ಎದ್ದೇಳಬೇಕಾಗ್ತದ, ಅದರಿಂದ ನಿಮ್ಮ ನಿದ್ದಿನೂ ಡಿಸ್ಟರ್ಬ್ ಆಗ್ತದ. ಕೊನೆಯದಾಗಿ ಕನ್ಕ್ಲೂಷನ್ ಏನಂತಂದ್ರ ಒಳ್ಳೆ ಪೋಷಕಾಂಶಗಳು ಹಾಗೂ ಹೇರಳವಾಗಿ ನೀರು ಇರುವಂತ ಈ ಕಲ್ಲಂಗಡಿ ಹಣ್ಣನ್ನ ಗರ್ಭಿಣಿಯರು ಮಾಡರೇಟ್ ಅಮೌಂಟಲ್ಲಿ, ಅಂದ್ರೆ ಮಾಡರೇಟ್ ಅಂದ್ರ ಜಾಸ್ತಿನೂ ಅಲ್ಲ ಕಡಿಮೆ ಅಲ್ಲ, ಬ್ಯಾಲೆನ್ಸ್ ಆಗಿ ಮಾಡರೇಟ್ ಅಮೌಂಟಲ್ಲಿ ಸೇವನೆ ಮಾಡಿದಾಗ ಅದು ಅವರಿಗೆ ಸೇಫು ಆಗಿರ್ತದ ಮತ್ತು ಅದರಿಂದ ಮ್ಯಾಕ್ಸಿಮಮ್ ಬೆನಿಫಿಟ್ಸ್ ಕೂಡ ಅವರು ಪಡ್ಕೋಬಹುದು. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಗೇನಾದರೂ ಈ ವಿಡಿಯೋ ಲೈಕ್ ಆದಲ್ಲಿ, ಇನ್ಫಾರ್ಮೇಟಿವ್ ಅನ್ಸಿತ್ತು, ಯೂಸ್ಫುಲ್ ಅನ್ಸಿದ್ರ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮೀಟ್ ಆಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.